ಹಾಯ್ ಸ್ನೇಹಿತರೆ, ನಾನು ಮಾತಾಡ್ತಾ ಇದ್ದೀನಿ ತಿಮ್ಮಪ್ಪ ನಿಡುವಳ್ಳಿ. ಸ್ನೇಹಿತರೆ, ಈಗಾಗಲೇ ನಾನು ಹಲವಾರು SURVEY ವಿಚಾರಗಳ ಬಗ್ಗೆ ತಮ್ಮ ಮುಂದೆ ಮಾತಾಡ್ತಾ ಹೋಗ್ತಾ ಇದ್ದೇನೆ. ಇದರಲ್ಲಿ ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಪ್ರಮುಖವಾಗಿ ಆರ್ ಟಿ ಸಿ ತಿದ್ದುಪಡಿಗಳ ಬಗ್ಗೆ ಪ್ರಸ್ತಾಪಿಸ್ತೀನಿ ಮತ್ತು ಹಲವಾರು ವಿಡಿಯೋಗಳನ್ನು ಮಾಡ್ತೀನಿ ಅಂತ ತಮ್ಮ ಮುಂದೆ ಹೇಳಿದ್ದೆ. ಸ್ನೇಹಿತರೆ, ಈಗಾಗಲೇ ನಾನು ಮಾಡಿರ್ತಕ್ಕಂಥ ವಿಡಿಯೋಗಳಿಗೆ ತಾವೆಲ್ಲ ಉತ್ತಮವಾದ ರೆಸ್ಪಾನ್ಸನ್ನು ನೀಡ್ತಾ ಇದ್ದೀರಾ. ಹಲವಾರು ವಿಚಾರಗಳನ್ನು ತಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಕೊತಾ ಇದ್ದೀರಾ, ರೈತಾಪಿ ಬಂಧುಗಳಿಗೆ ತಿಳಿಸ್ತಾ ಇದ್ದೀರಾ, ಇಲಾಖಾ ನೌಕರರುಗಳು ಮತ್ತು ಅಧಿಕಾರಿಗಳು ಮೆಚ್ಚುಗೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನಗೆ ತುಂಬ ಖುಷಿಯಾಗ್ತಾ ಇದೆ. ಇದು ಸಾರ್ವಜನಿಕ ಮಾಹಿತಿಯಾಗಿರೋದ್ರಿಂದ ಎಲ್ಲರಿಗೂ ಬೇಗನೆ ರೀಚ್ ಆಗಲಿ ಮತ್ತು ನಮ್ಮ ರೈತಾಪಿ ವರ್ಗದವರು ಈಗಾಗಲೇ SURVEY ಮತ್ತು ಕಂದಾಯ ಇಲಾಖೆ ವಿಷಯಗಳಲ್ಲಿ ಕಚೇರಿಗಳಿಗೆ ಅಲ್ದಾಡುವಂಥದ್ದು ನಿಲ್ಲಿ ಅನ್ನೋದು ನನ್ನ ಪ್ರಮುಖ ಉದ್ದೇಶ ಆಗಿದೆ. ಸ್ನೇಹಿತರೆ, ಇದೇ ರೀತಿ ನನ್ನನ್ನು ಸಪೋರ್ಟ್ ಮಾಡಿ ಮತ್ತು ನನ್ನ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತೊಂದು ಪ್ರಮುಖ ವಿಷಯದಲ್ಲಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಪಹಣಿ ಪಹಣಿ ಪತ್ರಿಕೆ, ಇಂಗ್ಲೀಷಲ್ಲಿ ಆರ್ ಟಿ ಸಿ ಅಂತ ಕರಿತೀವಿ. ಪಹಣಿ ಪತ್ರಿಕೆ ಅಂದರೆ ಒಂದು ಪಟ್ಟ ಅಥವಾ ಒಂದು ಹಕ್ಕುಪತ್ರದ ಒಂದು ಮಾದರಿಯ ದಾಖಲೆ. ಇದು ಆ್ಯಕ್ಚುಲಿ ಮೂಲತಃ ಪಾರ್ಸಿ ಭಾಷೆಯ ಕಬೂಜ್ ಎಂಬ ಪದದಿಂದ ಬಂದಂತಹ ಕಬ್ಜಾ ಮತ್ತು ಕಬ್ಜಾ ಎಂದರೆ ಸ್ವಾಧೀನ ಅಥವಾ ಸ್ವ ಸ್ವಂತದಲ್ಲಿರುವುದು, ವಶದಲ್ಲಿರುವುದು ಎಂಬ ಅರ್ಥಗಳನ್ನು ಕೊಡ್ತಕ್ಕಂತಹ ಒಂದು ಪದ. ಈ ಕಬ್ಜಾದಾರ ಯಾರು ಅಂದರೆ ಸ್ವಾಧೀನದಾರ ಯಾರು, ಖಾತೆದಾರ ಯಾರು ಎಂಬಂತಹ ದೃಢೀಕೃತ ದಾಖಲೆಯಾಗಿ ಹೊರಹೊಮ್ಮಿದೆ ಆರ್ ಟಿ ಸಿ ಅಂದರೆ ಪಹಣಿ. R T C means records of rights, tenancy and crops certificate ಅಂತ. ಇದು ಆರ್ ಟಿ ಸಿ ಅಂದರೆ ಇದರ ಹಿನ್ನೆಲೆ ಮತ್ತು ಸ್ವರೂಪವನ್ನು ನಾವು ನೋಡೋದಾದರೆ, ಆರ್ ಟಿ ಸಿಯು ಒಬ್ಬ ರೈತನಿಗೆ ಅವನ ಜಮೀನಿನ ಮೇಲೆ ಆತನಿಗಿರುವ ಹಕ್ಕನ್ನು ಪ್ರತಿಪಾದಿಸುತ್ತೆ. ಆರ್ ಟಿ ಸಿಯನ್ನು ಪಹಣಿ ಪತ್ರಿಕೆ ಮತ್ತು ಗೇಣಿ ಪತ್ರಿಕೆ ಅಂತಲೂ ಸಹ ನಾವು ಕರಿತೀವಿ. ಆರ್ ಟಿ ಸಿ ಅಂದರೆ ಇದೊಂದು ಇಂಗ್ಲಿಷ್ ಭಾಷೆಯ ಮೂರು ಅಕ್ಷರಗಳ ಮೂರು ಅಕ್ಷರಗಳಿಂದ ಕೂಡಿರುತ್ತೆ. ಆರ್ ಅನ್ನೋ ಅಕ್ಷರ ರೆಕಾರ್ಡ್ಸ್ ಆಫ್ ರೈಟ್ಸ್ ಅಂತಲೂ, ಟಿ ಅನ್ನೋ ಅಕ್ಷರ ಟೆನೆನ್ಸಿ ಅಂತಲೂ ಅಂದರೆ ಗೇಣಿ ಅಂತಲೂ, ಸಿ ಅನ್ನೋ ಅಕ್ಷರ ಕ್ರಾಪ್ ಬೆಳೆ ವಿವರಗಳನ್ನು ವಿವರಗಳನ್ನು ನೀಡುವಂತಹ ಏಕೈಕ ಒಂದು ದಾಖಲೆ ಆಗಿರುತ್ತೆ. ಆರ್ ಟಿ ಸಿ ಎಂಬ ದಾಖಲೆಯನ್ನು ನಾವು ನೋಡೋದಾದರೆ ಕೆ ಎಲ್ ಆರ್ ರೂಲ್ಸ್ ಸಾವಿರದ ಒಂಬೈನೂರ ಅರವತ್ತಾರರ ನಿಯಮಾವಳಿ ನಲವತ್ತು, ನಲವತ್ತೆರಡು, ಐವತ್ತೆಂಟು, ಎಪ್ಪತ್ತರನ್ವಯ ಇದನ್ನು ಫಾರಂ ನಂಬರ್ ಸಿಕ್ಸ್ಟೀನ್ ನಮೂನೆ ಹದಿನಾರು ಅಂತೆ ತಯಾರಲ್ಪಟ್ ತಯಾರಿಸಲ್ಪಟ್ಟಿದೆ. ಇದರಲ್ಲಿ ಒಟ್ಟು ಹದಿಮೂರು ಕಲಂಗಳಿರ್ತವೆ. ಇವುಗಳನ್ನು ನಲವತ್ತು ಉಪ ಕಾಲಂಗಳನ್ನಾಗಿಯೂ ಸಹ ವಿಭಾಗಿಸಲಾಗಿದೆ. ಒಂದು ಪಹಣಿ ಪತ್ರಿಕೆಯನ್ನು ತಾವು ತೆಗೆದುಕೊಂಡು ನೋಡಿದರೆ ಅದು ಈ ರೀತಿ ಇರ್ತದೆ.
ಇದು ಪಾಣಿ ಪತ್ರಿಕೆ. ಈ ಪಾಣಿ ಪತ್ರಿಕೆಯಲ್ಲಿ ಒಟ್ಟು ಹದಿಮೂರು ಕಲಂಗಳು ಮತ್ತು ನಲವತ್ತು ಉಪ ಕಲಂಗಳನ್ನಾಗಿ ವಿಭಾಗಿಸಲಾಗಿದೆ. ಈ ಪಾಣಿ ಪತ್ರಿಕೆಯಲ್ಲಿ ಮೊದಲನೇದಾಗಿ ಮೊದಲನೇ ಕಲಂ ಏನು ಹೇಳ್ತದೆ ಅಂದರೆ SURVEY ನಂಬರ್. ಇದು ಯಾವ SURVEY ನಂಬರಿನ ಪಹಣಿ ಅಥವಾ ಆರ್ ಟಿ ಸಿ ಅನ್ನೋದನ್ನು ಹೇಳ್ತದೆ. ಅದಕ್ಕಿರ್ತಕ್ಕಂಥ ಇಸ್ಸಾ ನಂಬರ್ ಒಂದು, ಎರಡು, ಮೂರು ಅಥವಾ ಟೂ ಎ ಟೂ ಬಿ ಯಾವ ಇಸ್ಸೆ ನಂಬರ್ನ ಖಾತೆದಾರ ಇವ ಅಂತ ಗೊತ್ತಾಗ್ತದೆ. ಮೂರನೇ ಕಲಮಲ್ಲಿ ಒಟ್ಟು ವಿಸ್ತೀರ್ಣ, ಅದರಲ್ಲಿ ಒಟ್ಟು ವಿಸ್ತೀರ್ಣ ಫೂಟ್ ಖರಾಬ್ ಎ, ಫೂಟ್ ಖರಾಬ್ ಬಾ ಮತ್ತು ಉಳಿದಿದ್ದು ವಿಸ್ತೀರ್ಣ ಇರ್ತದೆ. ಒಟ್ಟು ವಿಸ್ತೀರ್ಣ ಫೂಟ್ ಖರಾಬ್ ಆ ಖರಾಬ್, ಫೂಟ್ ಖರಾಬ್ ಬಿ ಬಾ ಖರಾಬ್ ಮತ್ತು ಉಳಿದಿದ್ದು ವಿಸ್ತೀರ್ಣ ಇರ್ತದೆ. ಮತ್ತು ನಾಲ್ಕನೇ ಕಲಮಲ್ಲಿ ಅದರ SURVEY ನಂಬರ್ನ ಅಥವಾ ಇಸ್ಸಾ ನಂಬರ್ನ ಕಂದಾಯವನ್ನು ವಿವರಿಸಿರ್ತದೆ. ಭೂ ಕಂದಾಯ, ಜೋಡಿ, ಸೆಸ್ಸುಗಳು, ನೀರಿನ ದರ, ಈ ರೀತಿ ಒಟ್ಟು ಕಂದಾಯವನ್ನು ವಿವರಣೆ ಮಾಡಲಾಗಿರುತ್ತೆ. ಐದನೇ ಕಲಮಲ್ಲಿ ಮಣ್ಣಿನ ತರಹೆ, ಈ ಮಣ್ಣು, ಈ ಜಮೀನು ಕೆಂಪು ಮಿಶ್ರಿತನ, ಕಪ್ಪು ಮಿಶ್ರಿತನ, ಮರಳು ಮಿಶ್ರಿತನ ಅನ್ನೋದ್ರ ಬಗ್ಗೆ ವಿವರಣೆ ಇರ್ತದೆ. ಆರನೇ ಕಲಮಲ್ಲಿ ಇದು ಸರ್ಕಾರಿನ, ಇನಾಮ, ಪಟ್ಟ ಲ್ಯಾಂಡ ಏನನ್ನೋದ್ರ ಬಗ್ಗೆ, ಪಟ್ಟನ, ಸರ್ಕಾರಿನ, ಇನಾಮ ಅನ್ನೋದ್ರ ಬಗ್ಗೆ ವಿವರಣೆ ಇರ್ತದೆ. ಏಳನೇ ಕಲಮಲ್ಲಿ ಮರಗಳ ಸಂಖ್ಯೆ, ಆ SURVEY ನಂಬರ್ನಲ್ಲಿ, ಆ ಇಸ್ಸಾ ನಂಬರ್ನಲ್ಲಿ ಇರ್ತಕ್ಕಂಥ ಮರಗಳು ಯಾವ್ಯಾವ ಮರಗಳು, ಅದರ ಹೆಸರು ಮತ್ತು ಸಂಖ್ಯೆ ಇರ್ತದೆ. ಮಾವಿನ ಮರನೋ, ಬೇವಿನ ಮರನೋ, ಹಲಸಿನ ಮರನೋ, ಸಾಗುವಾನಿ ಮರನೋ, ಶ್ರೀಗಂಧದ ಮರನೋ, ಈ ರೀತಿ ಆ SURVEY ನಂಬರ್ ಅಥವಾ ಇಸ್ಸಾ ನಂಬರ್ನಲ್ಲಿ ಇರ್ತಕ್ಕಂಥ ಮರಗಳ ಹೆಸರು ಮತ್ತು ಸಂಖ್ಯೆಯನ್ನು ನಮೂದನೆ ಮಾಡಲಿಕ್ಕೆ ಕಲಂ ನಂಬರ್ ಏಳನ್ನು ಕೊಡಲಾಗಿದೆ. ಕಲಂ ನಂಬರ್ ಎಂಟರಲ್ಲಿ ನೀರಾವರಿ ವಿಸ್ತೀರ್ಣ, ಕೇತುವಾರು ಪ್ರಕಾರ ನೀರಾವರಿ ವಿಸ್ತೀರ್ಣ, ಅದು ಅದರಲ್ಲಿ ಕ್ರಮ ಸಂಖ್ಯೆ, ನೀರಾವರಿ ಮೂಲ, ಮುಂಗಾರು, ಹಿಂಗಾರು, ಬಾಗಾಯ್ತು, ಒಟ್ಟು ಕಲಂ, ಈ ರೀತಿ ನೀರಾವರಿ ಮೂಲವನ್ನು ಈ SURVEY ನಂಬರ್ಗೆ ಯಾವುದು ನೀರಾವರಿ ಮೂಲ ಇದೆ, ಚಾನಲ್ ನೀರ, ಕೆರೆ ನೀರ ಅಥವಾ ಬೋರ್ವೆಲ್ ನೀರ ಅನ್ನೋದ್ರ ಬಗ್ಗೆ ಎಲ್ಲ ನೀರಾವರಿಯ ಮೂಲವನ್ನು ವಿವರಿಸ್ತಕ್ಕಂಥದ್ದು ಎಂಟನೇ ಕಲಂ ಆಗಿರುತ್ತೆ. ಒಂಬತ್ತನೇ ಕಲಮು ಅತಿ ಮುಖ್ಯವಾದಂಥ ಕಲಮು. ಅದು ಕಬ್ಜೆ ಅಥವಾ ಸ್ವಾಧೀನದಾರರ ಹೆಸರು ಮತ್ತು ತಂದೆಯ ಹೆಸರು ಮತ್ತು ವಿಳಾಸ. ಅಂದರೆ ಇಲ್ಲಿ ಮಾಲೀಕನ, ಆ SURVEY ನಂಬರ್ ಅಥವಾ ಇಸ್ಸಾ ನಂಬರ್ನ ಮಾಲೀಕನ ಹೆಸರು ಮತ್ತು ವಿಸ್ತೀರ್ಣವನ್ನು ಅದು ಹೊಗಳಿ ಹೇಳ್ತದೆ. ನಾವು ಮುಖ್ಯವಾಗಿ ಪಹಣಿಯಲ್ಲಿ ಕಲಂ ನಂಬರ್ ಮೂರು ಮತ್ತು ಒಂಬತ್ತನ್ನು ಪ್ರಮುಖವಾಗಿ SURVEY ವಿಚಾರಗಳಲ್ಲಿ ನಾವು ಗಮನಿಸಬೇಕಾಗತ್ತೆ. ಮುಂದೆ ಹೇಳ್ತೇನೆ, ಅದಕ್ಕೆ ಪ್ರತ್ಯೇಕವಾದ ವಿಡಿಯೋಗಳನ್ನು ಮಾಡ್ತೇನೆ. ಅತಿ ಮುಖ್ಯವಾದ ಒಂದು ಕಲಂ ಅಂದರೆ ಇಲ್ಲಿ ಆ SURVEY ನಂಬರ್ನ ಖಾ ಖಾತೆದಾರ ಅಥವಾ ಮಾಲೀಕ ಯಾರು, ಕಬ್ಜಾದಾರ ಯಾರು ಮತ್ತು ಅವರಿಗೆ ಇರ್ತಕ್ಕಂಥ ಹಕ್ಕಿನ ವಿಸ್ತೀರ್ಣಗಳೆಷ್ಟು ಅಂತ ನೋಡೋ ಕಲಮೇ ಒಂಬತ್ತನೇ ಕಲಂ ಆಗಿರುತ್ತೆ.
ಹತ್ತನೇ ಕಾಲಮಲ್ಲಿ ಕಬ್ಜೆ ಮತ್ತು ಸ್ವಾಧೀನತೆಯ ರೀತಿ, ಅದು ಈ ವಿಸ್ತೀರ್ಣ ಆ ಖಾತೆದಾರನಿಗೆ ಯಾವ ರೀತಿ ಹಕ್ಕು ಪ್ರಾಪ್ತವಾಯಿತು, ಯಾವ ರೀತಿ ಖಾತೆ ದಾಖಲಾಯಿತು ಅನ್ನೋದ್ರ ಬಗ್ಗೆ ಮ್ಯೂಟೇಷನ್ ನಂಬರ್ನ ಹಾಕಿ, ಮ್ಯೂಟೇಷನ್ ಸಂಖ್ಯೆ ಸೋ ಅಂಡ್ ಸೋ ಇಷ್ಟರ ಮೇರೆಗೆ ವಿಭಾಗ, ಕ್ರಯ, ದಾನ ಮುಂತಾದ ಹಕ್ಕು ವರ್ಗಾವಣೆಯಾಗಿ ಬಂದಿರುವ ರೀತಿಯನ್ನ ಅಲ್ಲಿ ಕಬ್ಜೆ ಅಥವಾ ಸ್ವಾಧೀನತೆಯ ರೀತಿಯಲ್ಲಿ ನಮೂದು ಮಾಡಲಾಗ್ತದೆ. ಹನ್ನೊಂದನೇ ಕಾಲಮಲ್ಲಿ ಇತರೆ ಹಕ್ಕುಗಳನ್ನು ಒಗಳಿ ಹೇಳಲಾಗ್ತದೆ. ಇತರೆ ಹಕ್ಕುಗಳು ಮತ್ತು ಋಣಗಳನ್ನು ಒಗಳಿ ಹೇಳಲಾಗ್ತದೆ. ಇತರೆ ಹಕ್ಕುಗಳು ಅಂದರೆ ಈ SURVEY ನಂಬರ್ನಲ್ಲಿ ಖಾತೆದಾರರಿಗಿರ್ತಕ್ಕಂಥ ಇತರೆ ಹಕ್ಕುಗಳು ಏನೇನು ಮತ್ತು ಋಣಗಳು, ಈ SURVEY ನಂಬರ್ನ ಖಾತೆದಾರನ ವಿಸ್ತೀರ್ಣಕ್ಕೆ ಇರ್ತಕ್ಕಂಥ ಋಣ ಏನೇನಿದೆ, ಸಾಲ ಇದೆಯಾ, ಯಾವುದಾದ್ರೂ ಬ್ಯಾಂಕಲ್ಲಿ ಸಾಲ ಇದೆಯಾ, ಅಥವಾ ಸಿವಿಲ್ ನ್ಯಾಯಾಲಯಗಳಲ್ಲಿ ಏನಾದರೂ ತಡೆಯಾಜ್ಞೆಗಳಿದೆಯಾ, ಮೇಲ್ಮನವಿ ದಾಖಲಾಗಿದೆಯಾ, ಈ ರೀತಿ ಋಣಗಳನ್ನು ಸಹ ಅಲ್ಲಿ ದಾಖಲು ಮಾಡಲಿಕ್ಕೆ ಕಾಲಂ ನಂಬರ್ ಹನ್ನೊಂದು ಇರ್ತದೆ. ಮತ್ತು ಹನ್ನೆರಡನೇ ಕಾಲಮಲ್ಲಿ ಸಾಗುವಳಿ ಮತ್ತು ಗೇಣಿಯ ವಿವರಗಳಿರ್ತದೆ. ಅದರಲ್ಲಿ ವರ್ಷ ಮತ್ತು ಕಾಲ ಮತ್ತು ವ್ಯವಸಾಯಗಾರನ ಹೆಸರು, ಸಾಗುವಳಿಯ ಪದ್ಧತಿ ಅಂತ ಇರ್ತದೆ. ಒಂದು ಪಹಣಿಯಲ್ಲಿ ಆ ಸಾಲು ಯಾವ ಸಾಲಿನ ಈ ಪಹಣಿ ಅಂತ ಗೊತ್ತಾಗುತ್ತೆ ಮತ್ತು ಆ ವ್ಯವಸಾಯಗಾರನ ಹೆಸರು ಮತ್ತು ವಾಸಸ್ಥಳನೂ ಸಹ, ಅಂದರೆ ಅಡ್ರೆಸ್ ಸಹ ಕಲಂ ನಂಬರ್ ಹನ್ನೆರಡರ ಎರಡು ಹನ್ನೆರಡು ಬಾರ್ ಎರಡರಲ್ಲಿ ಗೊತ್ತಾಗ್ತದೆ. ಮತ್ತು ಸಾಗುವಳಿ ಪದ್ಧತಿ, ಅವರು ಸ್ವಂತವಾಗಿ ಮಾಡ್ತಾ ಇದ್ದಾರಾ, ಗೇಣಿಯಾಗಿ ಕೊಟ್ಟಿದ್ದಾರಾ, ಬೇರೆ ರೀತಿ ಏನಾದರೂ ಸಾಗುವಳಿ ಕೊಟ್ಟಿದ್ದಾರಾ ಅನ್ನೋ ವಿವರಣ ವಿವರಗಳನ್ನು ದಾಖಲಿಸಲಿಕ್ಕೆ ಕಲಂ ನಂಬರ್ ಹನ್ನೆರಡರಲ್ಲಿ ಅವಕಾಶ ಇದೆ. ಈಗ ಪ್ರಮುಖವಾಗಿ ಕಲಂ ನಂಬರ್ ಒಂಬತ್ತರ ಖಾತೆದಾರರೇ ಹೆಚ್ಚಿನ ಪಕ್ಷದಲ್ಲಿ ಕಲಂ ನಂಬರ್ ಹನ್ನೆರಡರಲ್ಲಿ ವ್ಯವಸಾಯಗಾರನ ಹೆಸರು ಮತ್ತು ವಾಸಸ್ಥಳದಲ್ಲಿ ಇರ್ತಾರೆ ಮತ್ತು ಸಾಗುವಳಿ ಪದ್ಧತಿಯು ಸಹ ಸ್ವಂತ ಅನ್ನೋ ಎಂಬ ಅಕ್ಷರಗಳಲ್ಲೇ ದೃಢೀಕರಣ ಆಗ್ತದೆ. ಈಗ ಗುತ್ತಿಗೆ ಕೊಡೋದಾಗ್ಲಿ, ದಾನ ಕೊಡೋದಾಗ್ಲಿ, ದಾನ ಕೊಡ್ಬೋದು, ಗುತ್ತಿಗೆ ಕೊಡೋವಂಥ ಪ್ರಸ್ತಾಪಗಳು ಕಲಂ ನಂಬರ್ ಹನ್ನೆರಡರಲ್ಲಿ ದಾಖಲಾಗ್ತಾ ಇರುವುದಿಲ್ಲ. ಇದನ್ನು ವಿಶೇಷವಾಗಿ ಗಮನಿಸಬಹುದು. ಸಾಗುವಳಿ ವಿವರದ ನಂತರ ಕಲಂ ನಂಬರ್ ಹದಿಮೂರರಲ್ಲಿ ಭೂಮಿಯ ಉಪ ಉಪಯೋಗ ಮತ್ತು ಬೆಳೆಗಳ ವಿವರ ಬರ್ತದೆ. ಇಲ್ಲಿ ಗೇಣಿಯ ವಿವರ, ಭೂಮಿಯ ಉಪಯೋಗ, ಅದು ಕುಷ್ಕಿನ ತರಿನ ಬಾಗಾಯ್ತ, ಬೆಳೆಯ ಹೆಸರುಗಳೇನು, ಬೆಳೆಯ ವಿಸ್ತೀರ್ಣ, ಅದರಲ್ಲಿ ಮಿಶ್ರ ಬೆಳೆ ಇದೆಯಾ ಅಥವಾ ಅಮಿಶ್ರ ಬೆಳೆ ಇದೆಯಾ, ಒಟ್ಟು ವಿಸ್ತೀರ್ಣ ಎಷ್ಟಾಗ್ತದೆ, ನೀರಾವರಿಯ ಮೂಲ ಏನು, ಎಕರೆಗೆ ಉತ್ಪತ್ತಿ ಏನು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸು ಹದಿನಾಲ್ಕು, ಹದಿನೈದು, ಹದಿನಾರನೇ ಕಾಲಮಲ್ಲಿ ಸಹ ಗೊತ್ತಾಗೋ ರೀತಿ ಭೂಮಿಯ ಉಪಯೋಗ ಮತ್ತು ಬೆಳೆಗಳ ವಿವರವನ್ನು ದಾಖಲು ಮಾಡಲಿಕ್ಕೆ ಇರ್ತದೆ. It means ಒಂದು ಪಹಣಿ ಪತ್ರಿಕೆ ಅಂದರೆ ಆ SURVEY ನಂಬರ್, ಇಸ್ಸಾ ನಂಬರ್, ಒಟ್ಟು ವಿಸ್ತೀರ್ಣ, ಕರ್ದಾದಾರ ಅಥವಾ ಖಾತೆದಾರನ ಮಾಲೀಕನ ಹೆಸರು, ಅವರಿಗೆ ಯಾವ ರೀತಿ ಹಕ್ಕು ಪ್ರಾಪ್ತವಾಯಿತು, ಅವರಿಗಿರ್ತಕ್ಕಂಥ ಹಕ್ಕುಗಳೇನು, ಋಣಗಳೇನು ಮತ್ತು ಯಾವ ಸಾಲಿನ ಪಾಣಿ ಇದು, ಅವರೇ ಕೃಷಿ ಮಾಡ್ತಾ ಇದ್ದಾರಾ, ಉಪಯೋಗ ಮಾಡ್ತಾ ಇದ್ದಾರಾ ಅಥವಾ ಸ್ವಂತಕ್ಕಿದೆಯಾ, ಭೂಮಿ ಉಪಯೋಗದಲ್ಲಿ ಅದು ಕುಷ್ಕಿನ ತರಿನ ಬಾಗಾಯ್ತು ಯಾವ ವಿಷಯದಲ್ಲಿ ಅದು ಜಮೀನನ್ನು ಒಳಗೊಂಡಿದೆ ಅನ್ನೋದ್ರ ಬಗ್ಗೆ ಮತ್ತು ಅದರಲ್ಲಿ ಮುಂಗಾರು ಬೆಳೆ, ಹಿಂಗಾರು ಬೆಳೆ ಏನೇನನ್ನ ಹಾಕಿದರೆ ಅನ್ನೋ ಎಲ್ಲ ಸಂಪೂರ್ಣ ವಿವರಗಳನ್ನು ಪಾಣಿಯನ್ನು ನೋಡಿದ ತಕ್ಷಣವೇ ಗೊತ್ತಾಗೋ ರೀತಿ ಮತ್ತು ಇದನ್ನು ನಮೂನೆ ಹದಿನಾರು ಫಾರ್ಮ್ ನಂಬರ್ ಸಿಕ್ಸ್ಟೀನ್ನ ಒಂದು ದಾಖಲೆಯಾಗಿ ದೃಢೀಕರಿಸಲ್ಪಟ್ಟಿದೆ. ಈ ಎಲ್ಲ ಪಹಣಿಯ ವಿವರಗಳು ಮೂಲತಃ SURVEY ಇಲಾಖೆಯ ಆಕಾರ್ ಬಂದ್ ಮಾಹಿತಿಯನ್ನು ಆಧರಿಸಿ ಮತ್ತು ಸೆಕೆಂಡರಿ ಕ್ಲಾಸ್ ಪ್ರತಿ ಪುಸ್ತಕದ ವಿವರಗಳನ್ನು ಆಧರಿಸಿ ಇದು ತಯಾರಾಗಿರ್ತದೆ. ಅಲ್ಲಿ ಖಾತೆದಾರ ಕಾಲಕಾಲಕ್ಕೆ ಬದಲಾಗ್ಬೋದು, ಆದರೆ ಕುಷ್ಕಿ ತರಿ ಬಾಗಾಯಿತು ಮತ್ತು ಬೆಳೆಯ ವಿವರಗಳು ಮುಂತಾದವು ಮತ್ತು ಆ SURVEY ನಂಬರು, ಇಸ್ಸಾ ನಂಬರು, ಒಟ್ಟು ವಿಸ್ತೀರ್ಣ ಇವೆಲ್ಲವೂ ಸಹ ಆಕಾರ್ ಬಂದ್ ಎಂಬ ದಾಖಲೆಯಿಂದ ಸಂಗ್ರಹಿಸಲ್ಪಟ್ಟು ಪಹಣಿ ತಯಾರಾಗಿರ್ತದೆ. ಮೂಲತಃ ಒರಿಜಿನಲಿ ಆರ್ ಟಿ ಸಿಯನ್ನು ಪ್ರಿಲಿಮಿನರಿ ಡಾಕ್ಯುಮೆಂಟ್, ಪ್ರಾಥಮಿಕ ದಾಖಲೆ ಅಂತ ಕರಿತೀವಿ. ಈ ಪ್ರಾಥಮಿಕ ದಾಖಲೆ SURVEY, ಮೂಲ SURVEY ಮತ್ತು ರೀಸರ್ವೆ ಆದ ನಂತರ ಒಬ್ಬ ಸರ್ವೇಯರ್ ಅವರು ಬರೆದಿರ್ತಾರೆ. ಆ ನಂತರ ಇದರ ನಿರ್ವಹಣೆ ಕಂದಾಯ ಇಲಾಖೆಯಲ್ಲಿ ವಿ ಎ ಆರ್ ಐ ಮತ್ತು ತಹಶೀಲ್ದಾರ್ ಇಲಾಖೆಯಿಂದ ನೆರವೇರಲ್ಪಡ್ತಾ ಇರ್ತದೆ. ಇಂತಹ ಒಂದು ಪಹಣಿ ಪತ್ರಿಕೆಯಲ್ಲಿ ಏನೆಲ್ಲ ತಿದ್ದುಪಡಿಗಳು ಬರ್ತದೆ ಅನ್ನೋದನ್ನ ಪ್ರಸ್ತಾಪಿಸಬೇಕು. ಪಹಣಿ ತಿದ್ದುಪಡಿ ಅಂದ ತಕ್ಷಣನೇ ಇಷ್ಟೆಲ್ಲ ವಿವರಗಳಿದೆ, ಆದರೆ ಇಷ್ಟೆಲ್ಲ ವಿವರಗಳಲ್ಲಿ ಏನೇನನ್ನ ತಿದ್ದುಪಡಿ ಮಾಡಬಹುದು? ಕೆಲವೊಮ್ಮೆ ಆಕಾರ ಬಂದ್ ನಾನು ಈಗಾಗಲೇ ಹೇಳಿದೆ, ಅದು ಮೂಲ ದಾಖಲೆ ಅಂತ. ಆಕಾರ ಬಂದಿಗೆ ತಾಳೆ ಇರದಂತಹ ವಿಸ್ತೀರ್ಣಗಳಿದ್ರೆ ವಿಸ್ತೀರ್ಣ ತಿದ್ದುಪಡಿ ಆಗ್ತದೆ. ಇಸ್ಸಾ ನಂಬರ್ ಏನಾದರೂ ಬದಲಾವಣೆ ಇದ್ದರೆ ಇಸ್ಸಾ ನಂಬರ್ ಬದಲಾವಣೆ ಆಗ್ತದೆ. ಹಾಗೆ ಪಹಣಿಯ ಪ್ರತ್ಯೇಕ ತಿದ್ದುಪಡಿಗಳಲ್ಲಿ ಬೆಳೆಗಳು ಏನಾದರೂ ಬದಲಾಗಿದ್ರೆ ಬೆಳೆಗಳ ತಿದ್ದುಪಡಿ ಇರ್ತದೆ. ಮ್ಯೂಟೇಷನ್ಸ್ ಏನಾದರೂ ತಪ್ಪಾಗಿ ದಾಖಲಾಗಿದ್ದರೆ ಕಲಂ ನಂಬರ್ ಹತ್ತರಲ್ಲಿ ಮ್ಯೂಟೇಷನ್ ನಂಬರನ್ನು ತಪ್ಪಾಗಿ ಏನಾದರೂ ದಾಖಲು ಮಾಡಿದರೆ ಅದು ಕರೆಕ್ಷನ್ಸ್ ಆಗ್ತದೆ. ಮತ್ತು ಋಣಗಳಲ್ಲಿ ಇರ್ತಕ್ಕಂತಹ ಋಣಗಳಲ್ಲಿರ್ತಕ್ಕಂತಹ ಶರಾಗಳು ಕಾಲಕಾಲಕ್ಕೆ ಬದಲಾದಾಗ ಋಣ ಕಾಲಂನಲ್ಲಿರ್ತಕ್ಕಂತಹ ಶರಾಗಳು ಸಹ ಒಂದು ಮ್ಯೂಟೇಷನ್ ಒಳಗೊಂಡಂತೆ ಬದಲಾಗ್ತಾ ಇರ್ತದೆ. ಮ್ಯೂಟೇಷನ್ ಅಂದರೆ ಆ ರೀತಿ ಬದಲಾದ ನಂತರ, ಅಂದರೆ ಸಿವಿಲ್ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇರ್ತದೆ, ತಡೆಯಾಜ್ಞೆ ತೆರವಾದ ನಂತರ ಕಲಂ ನಂಬರ್ ಹನ್ನೊಂದರ ಋಣ ಕಾಲಮಲ್ಲಿ ತೆರವುಗೊಳಿಸಬೇಕಾಗ್ತದೆ. ಲೋನ್ ಇರ್ತದೆ, ಲೋನನ್ನು ಇವರು ತೀರುವಳಿ ಮಾಡಿದ ನಂತರ ಆ ಋಣ ಕಾಲಮಲ್ಲಿ ಮ್ಯೂಟೇಷನ್ಸ್ ಮುಖಾಂತರ ಅದನ್ನು ತೆರವುಗೊಳಿಸಬೇಕಾಗ್ತದೆ. ಈ ರೀತಿ ಪ್ರಕ್ರಿಯೆಗಳು ಪಹಣಿ ಪ್ರಕ್ರಿಯೆಗಳಲ್ಲಿ, ಪಹಣಿ ತಿದ್ದುಪಡಿ ಪ್ರಕ್ರಿಯೆಗಳಲ್ಲಿ ನಡೀತದೆ. ನಾನು ಮುಖ್ಯವಾಗಿ ಮಾತಾಡೋದು SURVEY ಇಲಾಖೆಗೂ ಮತ್ತು ಪಹಣಿ ತಿದ್ದುಪಡಿಗೂ ಇರ್ತಕ್ಕಂಥ ವಿಧಗಳು ಎಷ್ಟಿದೆ, ಯಾವ್ಯಾವ ರೀತಿಯ ಪಹಣಿ ತಿದ್ದುಪಡಿ ಕರೆಕ್ಷನ್ಸ್ಗಳು ನಡೀತದೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೇನೆ. ಸ್ನೇಹಿತರೆ, ಪಹಣಿ ಎಂಬ ಮೂಲ ಒಂದು ಪ್ರಿಲಿಮಿನರಿ ದಾಖಲೆ ಬಗ್ಗೆ ನಾನಾದರೂ ತಿಳ್ಕೊಂಡಿರುವಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ತಮಗಿಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ದಂಗೆ SURVEY ನಂಬರ್ ಮ SURVEY ನಂಬರ್ ಅಲ್ಲ, ಇಸ್ಸಾ ನಂಬರ್ ಕರೆಕ್ಷನ್ಸ್ ಯಾವ ರೀತಿ ಆಗ್ತದೆ, ಕಲಂ ನಂಬರ್ ತ್ರೀ ಮತ್ತು ನೈನರಲ್ಲಿರ್ತಕ್ಕಂಥ ವಿಸ್ತೀರ್ಣಗಳ ತಿದ್ದುಪಡಿ ಯಾವೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿಕೊಂಡು ತಿದ್ದುಪಡಿಗಳಾಗ್ತದೆ ಮತ್ತು ತಿದ್ದುಪಡಿ ಪ್ರಕ್ರಿಯೆಗಳು ಪಹಣಿ ಪತ್ರಿಕೆಯಲ್ಲಿ ಯಾವ ಟೈಮಲ್ಲಿ ಆಗಬೇಕಾಗ್ತದೆ, ಸರ್ವೆಗೆ ಕೇಳಿಕೊಂಡಾಗ ಯಾವ ರೀತಿ ತಿದ್ದುಪಡಿ ಪ್ರಕ್ರಿಯೆಗಳಿಗೆ ಅದು ವರ್ಗಾವಣೆ ಆಗ್ತದೆ, ಯಾರ್ಯಾರಿಗೆ ಲಾಗಿನ್ ಇದೆ, ಯಾರ್ಯಾರು ಯಾವ್ಯಾವ ಪಾತ್ರವನ್ನು ನಿರ್ವಹಿಸಿ ಆ ಪಹಣಿ ತಿದ್ದುಪಡಿಗಳನ್ನು ಯಾವ ಯಾವ ಕಾನೂನಿನಡಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವಿಶಾಲವಾದ ಒಂದು ವಿಡಿಯೋವನ್ನು ಮಾಡ್ತೇನೆ. ಈಗ ತಮಗೆ ಸಂಕ್ಷಿಪ್ತವಾಗಿ ಪಹಣಿ ವಿವರಗಳನ್ನು ಅಷ್ಟೇ ನೀಡಿದ್ದೇನೆ. ಪಹಣಿ ವಿವರ ಮತ್ತು ಆಕಾರಬಂದ್ ದಾಖಲೆಯನ್ನು ಸಮನ್ವಯಗೊಳಿಸಿಕೊಂಡು ಪಹಣಿ ತಿದ್ದುಪಡಿ ಪ್ರಕ್ರಿಯೆಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೇನೆ. ಧನ್ಯವಾದಗಳು. ಈ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.